ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಆರು ಗಂಟೆ ಟೈಮು. ಈ ಟೈಮಲ್ಲಿ Vlog ಮಾಡ್ತಾ ಇರೋದು Hosapete ಬಸ್ ನಿಲ್ದಾಣ. ನೋಡಿ, ಸಂಜೆ ಆರು ಗಂಟೆ ಟೈಮಲ್ಲಿ Hosapete Hosapete ಬಸ್ ನಿಲ್ದಾಣ Vlog ಮಾಡ್ತಾ ಇರೋದು. ನೋಡಿ, ಇಲ್ಲಿ ಹೋಗ್ತಾ ಇರೋದು ಒಂದು ಬಳ್ಳಾರಿ ವಿಜಯಪುರ ಗಾಡಿ ಹೋಗ್ತಾ ಇರೋದು. ವಯ Hosapete, ಕುಷ್ಟಗಿ, ಇಳಕಲ್, ಹುನಗುಂದ, ಆಲಮಟ್ಟಿ, ನಿಡಗುಂದಿ, ವಿಜಯಪುರ ಗಾಡಿ. ನೋಡಿ, ಕೊಪ್ಪಳ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಬಳ್ಳಾರಿ ವಿಜಯಪುರ ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಹೊಳೆನರಸೀಪುರ ಗಂಗಾವತಿ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಹೊಳೆನರಸೀಪುರ, ಹಾಸನ, ಶಿವಮೊಗ್ಗ, ಗಂಗಾವತಿ, Vijayanagar, ಹೊಳೆನರಸೀಪುರ ಗಂಗಾವತಿ ಗಾಡಿ. ನೋಡಿ, ಹೊಳೆನರಸೀಪುರ ಡಿಪೋ ಗಾಡಿ ಇದು ಹೋಗ್ತಾ ಇರೋದು. ಇವಾಗ ಆರು ಗಂಟೆ ಟೈಮು, ಈ ಟೈಮಲ್ಲಿ Vlog ಮಾಡ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಒಂದು ಧರ್ಮಸ್ಥಳ Hosapete ಗಾಡಿ ಇದೆ. ನೋಡಿ, ಧರ್ಮಸ್ಥಳ Hosapete ಕೂಡ್ಲಿಗಿ ಡಿಪೋಯಿಂದ ಆಪರೇಟ್ ಆಗ್ತಾ ಫ್ರೆಂಡ್ಸ್ ಗಾಡಿ ಇದು. ಧರ್ಮಸ್ಥಳ Hosapete, ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, Hosapete ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಗಾಡಿ ಧರ್ಮಸ್ಥಳ Hosapete. Hosapete ಇವಾಗ ಕೂಡ್ಲಿಗಿ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ. ನೆಕ್ಸ್ಟು ಇಲ್ಲಿ ಮುಂದೆ ಏನು ಈ ಗಾಡಿಗಳು ತುಂಬ ಲಾಂಗ್ ರೂಟ್ ಗಾಡಿಗಳು ಬಂದಿದ್ದಾವೆ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ಮತ್ತೊಂದು ಗಾಡಿ ಹೋಗ್ತಾರೆ ಇವಾಗ ಮೈಸೂರು ಗಂಗಾವತಿ ಗಾಡಿ. ನೋಡಿ, ಪಾಂಡವಪುರ ಡಿಪೋಯಿಂದ ಆಪರೇಟ್ ಆಗ್ತಾ ಗಾಡಿ ಇದು. ಮೈಸೂರು ಗಂಗಾವತಿ, ಮೈಸೂರು, ನಾಗಮಂಗಲ, ಹಿರಿಯೂರು, ಚಿತ್ರದುರ್ಗ, Hosapete, ಕೂಡ್ಲಿಗಿ, ಗಂಗಾವತಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಕೊಪ್ಪಳ ಗಾಡಿ. ನೋಡಿ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, Hosapete, ಕೊಪ್ಪಳ ಗಾಡಿ. ದಾವಣಗೆರೆ ಕೊಪ್ಪಳ ಇಲ್ಲಿ ಹೋಗ್ತಾರೆ ಗಾಡಿ. ನೋಡಿ, ಇದು ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮೈಸೂರು ಗಂಗಾವತಿ ಗಾಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ನಿಂತ್ಕೊಂಡಿದೆ ಮತ್ತೊಂದು ಗಾಡಿ ಇಲ್ಲಿ. ಇದು ಬಂದ್ಬಿಟ್ಟು ರಾಮನಗರ ಬೆಂಗಳೂರು ಮುದ್ದೇಬಿಹಾಳ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ರಾಮನಗರ ಬೆಂಗಳೂರು ಮುದ್ದೇಬಿಹಾಳ ಗಾಡಿ. ರಾಮನಗರ, ಬೆಂಗಳೂರು, ತುಮಕೂರು, ಹಿರಿಯೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, Hosapete, ಇಳಕಲ್, ಹುನಗುಂದ, ಮುದ್ದೇಬಿಹಾಳ ಗಾಡಿ. ನೋಡಿ, ಇದು ಪಾಯಿಂಟ್ ಟು ಪಾಯಿಂಟ್ ಗಾಡಿನೇ. ರಾಮನಗರ ವಿಭಾಗ, ರಾಮನಗರ ಡಿಪೋ. ಇವಾಗ ಆರು ಗಂಟೆ ಟೈಮು, ಈ ಟೈಮಲ್ಲಿ Vlog ಮಾಡ್ತಾ ಇರೋದು ರಾಮನಗರ ಮುದ್ದೇಬಿಹಾಳ ಗಾಡಿ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಬಂದಿದೆ, ಇದನ್ನು ಧರ್ಮಸ್ಥಳ ಗಾಡಿ ನೋಡಿ. ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿನೇ. ಧರ್ಮಸ್ಥಳ, ಚಿತ್ರದುರ್ಗ, Hosapete, ಹಗರಿಬೊಮ್ಮನಹಳ್ಳಿ. ಇದು ರೂಟ್ ಬೇರೆ ಗಾಡಿ ನೋಡಿ. ಅದು ಬಂದ್ಬಿಟ್ಟು ಧರ್ಮಸ್ಥಳ, ಚಿಕ್ಕಮಗಳೂರು, ಶಿವಮೊಗ್ಗ, Hosapete. ಇದು ಬಂದ್ಬಿಟ್ಟು ಧರ್ಮಸ್ಥಳ, ಚಿತ್ರದುರ್ಗ, Hosapete ಗಾಡಿ ನೋಡಿ. ಧರ್ಮಸ್ಥಳ, ಹೊಸದುರ್ಗ, ಹೊಳಲ್ಕೆರೆ, ಚಿತ್ರದುರ್ಗ, ಜಗಳೂರು, ಕೊಟ್ಟೂರು, ಕೂಡ್ಲಿಗಿ, Hosapete, ಹಗರಿಬೊಮ್ಮನಹಳ್ಳಿ ಗಾಡಿ ಇದು. ಎರಡು ರೂಟಲ್ಲಿ ಎರಡು ಗಾಡಿ ಬೇರೆ ಬೇರೆ ಧರ್ಮಸ್ಥಳದಿಂದ ಬಂದಿದೆ ಫ್ರೆಂಡ್ಸ್ ಗಾಡಿಗಳು. ನೋಡಿ, ಅದು ಬೇರೆ ರೂಟು, ಇದು ಬೇರೆ ರೂಟು. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂತ್ರಾಲಯ ಕೊಪ್ಪಳ ಗಾಡಿ ನೋಡಿ. ಕೊಪ್ಪಳ ಡಿಪೋ ಗಾಡಿ ಇದು. ಮಂತ್ರಾಲಯ ಕೊಪ್ಪಳ, ಮಂತ್ರಾಲಯ, ಆದೋನಿ, ಬಳ್ಳಾರಿ, Hosapete, ಕೊಪ್ಪಳ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಮುಂದೆ ಏನಿದೆಯಲ್ಲ ಈ ಗಾಡಿ. ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಹೊಂಟಿದೆ. ಇದು ಎಕ್ಸ್ ರಾಜಹಂಸ ಗಾಡಿ ಇದು. ಕೊಪ್ಪಳ Hosapete ಡಿಪೋ ಗಾಡಿ ಇದು. ಇವಾಗ ಡಿಪೋಯಿಂದ ಬರ್ತಾ ಇದೆ ನೋಡಿ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಮಂತ್ರಾಲಯ ಕೊಪ್ಪಳ, ಮಂತ್ರಾಲಯ ಕೊಪ್ಪಳ ಗಾಡಿ.
ಗಾಡಿ ಬಂದ್ಬಿಟ್ಟು Hosapete ಬಳ್ಳಾರಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ಎಕ್ಸ್ ರಾಜಹಂಸ ಗಾಡಿ ಇದು. ರಾಯಚೂರು ಡಿವಿಷನಿಂದ Hosapete ಡಿಪೋಗೆ ಟ್ರಾನ್ಸ್ಫರ್ ಆಗಿರೋ ಗಾಡಿ ಇದು. ಎಕ್ಸ್ ರಾಜಹಂಸ ಗಾಡಿ ನೋಡಿ, ಬಳ್ಳಾರಿ Hosapete ಗಾಡಿ. ನೆಕ್ಸ್ಟ್ ಇಲ್ಲಿರೋ ಸಿಟಿ ಬಸ್ ಬಂದ್ಬಿಟ್ಟು Hosapete ಹಂಪಿ ಗಾಡಿ ನೋಡಿ, ಸಿಟಿ ಗಾಡಿ ಕಾಣ್ತಾ ಇರೋದು Hosapete ಹಂಪಿ ಇಲ್ಲಿರೋ ಗಾಡಿ ಸಿಟಿ ಬಸ್. ಬಸ್ ನೋಡಿ, ಟೋಟಲ್ ಇವಾಗ ಆರು ಗಂಟೆ ಹತ್ತು ನಿಮಿಷ ಟೈಮು. ಈ ಟೈಮಲ್ಲಿ ಇಲ್ಲಿ ಲಾಗ್ ಮಾಡ್ತಾ ಇರೋದು Hosapete ಬಸ್ ನಿಲ್ದಾಣ. ಒಂದಿಷ್ಟು ಗಾಡಿಗಳು ಇವಾಗ ಲಾಂಗ್ ರೂಟ್ ಗಾಡಿಗಳನ್ನ ಇದಾವೆ, ಆಮೇಲೆ ಗ್ರಾಮಾಂತರ ಸಾರಿಗೆನೂ ಇದಾವೆ. ನೋಡೋಣ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Hosapete ಕಮಲಾಪುರ್, Hosapete ಕಮಲಾಪುರ್ ಗಾಡಿ ಇದು, ಸಿಟಿ ಗಾಡಿ ನೋಡಿ, K M S body build ಗಾಡಿ. Hosapete ವಿಭಾಗ, Hosapete ಡಿಪೋ ಸಿಟಿ ಗಾಡಿ. ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕುರುಗೋಡು ಗಾಡಿ ನೋಡಿ. ಹುಬ್ಬಳ್ಳಿ ಕುರುಗೋಡು, ಹುಬ್ಬಳ್ಳಿ, ಹಣ್ಣಿಗೆರೆ, ಗದಗ್, ಕೊಪ್ಪಳ, ಕಂಪ್ಲಿ, ಕೊಪ್ಪಳ, Hosapete, ಕಂಪ್ಲಿ, ಕುರುಗೋಡು ನೋಡಿ. ಕುರುಗೋಡು ಡಿಪೋ ಅಂತ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಕುರುಗೋಡು ಜಸ್ಟ್ ಈಗ ಬಂದಿರೋ ಗಾಡಿ ಆರು ಗಂಟೆ ಟೈಮಲ್ಲಿ ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಕುರುಗೋಡು ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಇದು. ಹುಬ್ಬಳ್ಳಿ ಕುರುಗೋಡು, ಹಣ್ಣಿಗೆರೆ, ಗದಗ, ಕೊಪ್ಪಳ, Hosapete, ಕಂಪ್ಲಿ, ಕುರುಗೋಡು. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು Hosapete ಕೊಪ್ಪಳ Hosapete ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಗಾಡಿ Hosapete ಕೊಪ್ಪಳ Hosapete, Hosapete ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ ಇದೆ ನೋಡಿ ಇಲ್ಲಿ. Hosapete ಹುಲಿಗಿ Hosapete ಗಾಡಿ ನೋಡಿ, Hosapete ಡಿಪೋ. ಇದು ಸಿಟಿ ಬಸ್ಸು, ಗ್ರಾಮಾಂತರ ಸಾರಿಗೆ, Hosapete ಹುಲಿಗಿ Hosapete. ನೆಕ್ಸ್ಟು ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಒಂದು ವಾಯುವ್ಯ ಗಾಡಿ ಕಾಣಿಸ್ತಾ ಇದೆ. ಈ ಗಾಡಿ ಬಂದ್ಬಿಟ್ಟು ಮಿರಜ್ Hosapete ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮಿರಜ್ Hosapete, ಮಿರಜ್, ಕಾಗವಾಡ, ಹತ್ತಣಿ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, Hosapete ಗಾಡಿ ನೋಡಿ. ಚಿಕ್ಕೋಡಿ ವಿಭಾಗ ರಾಯಬಾಗ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಮಿರಜ್ Hosapete ಗಾಡಿ, I M X body ಬಿಡಿ ಗಾಡಿ, ಟಾಟಾ ಗಾಡಿ ನೋಡಿ. ಟಾಟಾ ಗಾಡಿ one six one eight C Tata ಗಾಡಿ. ಇಲ್ಲಿ ಬಂದಿರೋ ಗಾಡಿ ಮಿರಜ್ Hosapete ವಯಾ ಕಾಗವಾಡ, ಅಥಣಿ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, Hosapete ಗಾಡಿ. ರಾಯಬಾಗ ಡಿಪೋ ನೋಡಿ, ಚಿಕ್ಕೋಡಿ ವಿಭಾಗ ರಾಯಬಾಗ ಡಿಪೋ. ಅದಾಗಿ ಮತ್ತೊಂದು ಗಾಡಿ ಇಲ್ಲೊಂದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ. ಇದು ಧರ್ಮಸ್ಥಳ ನೋಡಿ, ಮೂರು ಗಾಡಿ ಧರ್ಮಸ್ಥಳ ಇವಾಗ ನಾವು ನೋಡ್ತಾ ಇರೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಮತ್ತೊಂದು ಗಾಡಿ ಬರ್ತಾ ಇದೆ. ಇದು Ballari first depot, Hosapete Koppal non stop ಅಂತ ಬೋರ್ಡ್ ಇದೆ. Ballari first depot, Ballari first depot ಅಂದ್ರೆ Hosapete ಕೊಪ್ಪಳ ನಾನ್ ಸ್ಟಾಪ್ ಗಾಡಿ. ಆಮೇಲೆ ಇಲ್ಲಿ ಬರ್ತಾರೆ Hosapete ಬಿ ಎಸ್ ತ್ರೀ ಗಾಡಿ ನೋಡಿ, ಬೋರ್ಡ್ ಇಲ್ಲ, ಬಿ ಎಸ್ ತ್ರೀ ಗಾಡಿ.
ಹಿಂದ್ಗಡೆ ಬಂದ್ಬಿಟ್ಟು ಹುಬ್ಬಳ್ಳಿ ಬಳ್ಳಾರಿ ಗಾಡಿ ಬೋರ್ಡ್ ಇದೆ, ಹುಬ್ಬಳ್ಳಿ ಬಳ್ಳಾರಿ. ನೆಕ್ಸ್ಟ್ ನೋಡಿ ಇಲ್ಲೊಂದು ಗಾಡಿ ಇದೆ, Hosapete ಶಿವಮೊಗ್ಗ ಧರ್ಮಸ್ಥಳ, Hosapete ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಟೋಟಲ್ಲು ನಾವು ನೋಡ್ತಿರೋ ಪ್ರಕಾರ ಇವಾಗ ಧರ್ಮಸ್ಥಳ ಗಾಡಿ ಹಾಗೆ ಮೂರು ಗಾಡಿ ಟೋಟಲ್ ನಾವು ಇವಾಗ ಧರ್ಮಸ್ಥಳ ಟೋಟಲ್ಲು ನಾಲ್ಕು ಗಾಡಿ ಇರೋದು. ಹಗರಿಬೊಮ್ಮನಹಳ್ಳಿ ಡಿಪೋಯಿಂದ ನಾಲ್ಕು ಗಾಡಿ ಧರ್ಮಸ್ಥಳ ಆಪ್ರೇಟ್ ಆಗುತ್ತೆ ಗಾಡಿ, ಎಲ್ಲ ಹೊಸಪೇಟೆಯಿಂದನೇ ಆಪ್ರೇಟ್ ಆಗೋದು. ಈಗ ಅದರಲ್ಲಿ ಮೂರು ಗಾಡಿ ನಾವು ನೋಡಿದ್ವಿ ಈಗ ಆಲ್ರೆಡಿ, ಇನ್ನೊಂದು ಗಾಡಿ ಮಾತ್ರ ಕಂಡಿಲ್ಲ ನೋಡಿ ನಮಗೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಮಾಲೂರು ಬೆಂಗಳೂರು Hosapete ಗಂಗಾವತಿ ಗಾಡಿ ನೋಡಿ, ಮಾಲೂರು ಡಿಪೋ ಇಲ್ಲಿ ಕಾಣಿಸ್ತಾರೆ ಗಾಡಿ, ಮಾಲೂರು ಬೆಂಗಳೂರು Hosapete ಗಂಗಾವತಿ ಇಲ್ಲಿ ಕಾಣಿಸ್ತಾರೆ. ವಯಾ ಮಾಲೂರು ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ಕೂಡ್ಲಿಗಿ Hosapete ಕಂಪ್ಲಿ ಗಂಗಾವತಿ ಕೋಲಾರ ವಿಭಾಗ ಮಾಲೂರು ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ನೆಕ್ಸ್ಟ್ ಇಲ್ಲಿರೋದು ಬೆಂಗಳೂರು ಆರನೇ ಡಿಪೋ ಗಾಡಿ ಇದು. ಬೆಂಗಳೂರು Hosapete ಅಂತ ಕಾಣಿಸ್ತದೆ ಬೋರ್ಡು. ಹಿಂದ್ಗಡೆಯಿಂದ ನೋಡೋಣ, ಮುಂದೆನೂ ಬೋರ್ಡ್ ತೆಗೆದಿದ್ದಾರೆ ಅನ್ಕೊಂತೀನಿ, ಹಿಂದೆ ಬೋರ್ಡ್ ಏನಾರು ಇದೆಯಾ ಅಂತ ನೋಡೋಣ. ಎಸ್ ಇದೆ. ಹಿಂದ್ಗಡೆ ಬಂದ್ಬಿಟ್ಟು ಬೆಂಗಳೂರು Hosapete ಗಾಡಿ ನೋಡಿ, ಬೆಂಗಳೂರು ಆರನೇ ಡಿಪೋಯಿಂದ ಆಪರೇಟ್ ಆಗುತ್ತಾ. ಬೆಂಗಳೂರು Hosapete ವಯಾ ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ಕೂಡ್ಲಿಗಿ Hosapete ಗಾಡಿ ಇಲ್ಲಿ ಕಾಣಿಸ್ತಿರೋದು ಬೆಂಗಳೂರು Hosapete, ಬೆಂಗಳೂರು ಆರನೇ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. K S R T C ಗಾಡಿ ಎರಡು ಗಾಡಿ, ಒಂದು ಬೆಂಗಳೂರು ಮಾಲೂರು ಬೆಂಗಳೂರು ಗಂಗಾವತಿ ಗಾಡಿ, ಇನ್ನೊಂದು ಗಾಡಿ ಬೆಂಗಳೂರು Hosapete ಗಾಡಿ. ಟೋಟಲ್ ಎರಡು ಗಾಡಿ ಇಲ್ಲಿ K S R T C ಗಾಡಿ ನಿಂತಿರೋದು ನೋಡಿ. ಇಲ್ಲಿ ಕಾಣಿಸ್ತಿರೋದು ಧರ್ಮಸ್ಥಳ ಶಿವಮೊಗ್ಗ Hosapete ಗಾಡಿ, ಹಗರಿಬೊಮ್ಮನಹಳ್ಳಿ ಡಿಪೋನ. ಮೂರು ಗಾಡಿನೂ ನಾವು ಇವಾಗ ನೋಡಿದಿರೋದು. ಮೂರು, ಒಂದು ಗಾಡಿ ರೂಟ್ ಮಾತ್ರ ಚೇಂಜು, ಇನ್ನು ಎರಡು ಗಾಡಿ ರೂಟು ವಯ ಸೇಮ್ ಶಿವಮೊಗ್ಗ ರೂಟಲ್ಲೇ ಹೋಗ್ತಾರೆ ಗಾಡಿ ಎರಡು. ಫ್ರೆಂಡ್ಸ್ ನೋಡಿ ಇವಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ರಾಯಚೂರು Hosapete ಕೂಡ್ಲಿಗಿ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು. ರಾಯಚೂರು Hosapete ಕೂಡ್ಲಿಗಿ ವಯಾ ರಾಯಚೂರು ಮಾನ್ವಿ ಸಿನ್ನೂರು ಕಾರಟಗಿ ಗಂಗಾವತಿ ಕಂಪ್ಲಿ Hosapete ಕೂಡ್ಲಿಗಿ ಗಾಡಿ, ಕೂಡ್ಲಿಗಿ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ ಅದು, ಬಿ ಎಸ್ ತ್ರೀ ಗಾಡಿ ಅದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು Hosapete ಚಿತ್ರದುರ್ಗ ಧರ್ಮಸ್ಥಳ ಗಾಡಿ ನೋಡಿ, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ಇದು. Hosapete ಚಿತ್ರದುರ್ಗ ಧರ್ಮಸ್ಥಳ, Hosapete ಕೂಡ್ಲಿಗಿ ಕೊಟ್ಟೂರು ಜಗಳೂರು ಚಿತ್ರದುರ್ಗ ಹೊಳಲ್ಕೆರೆ ಹೊಸದುರ್ಗ ಧರ್ಮಸ್ಥಳ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು ಇಲ್ಲಿರೋದು. ನೆಕ್ಸ್ಟು ಈ ಕಡೆ ಒಂದೆರಡು ಗಾಡಿ ಕಾಣಿಸ್ತಾ ಇದೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Hosapete ಮಂಗಳೂರು ನೋಡಿ ಇಲ್ಲಿ ಕಾಣಿಸ್ತಾ ಇರೋದು Hosapete ಮಂಗಳೂರು ಎನ್ಪೋಯ ಹಾಸ್ಪಿಟಲ್ ಇದು. Hosapete ಮಂಗಳೂರು ಇಲ್ಲಿ ಕಾಣಿಸ್ತಾ ಇರೋದು Hosapete ಡಿಪೋ ಅಂತ ಆಪರೇಟ್ ಆಗುತ್ತೆ. Hosapete ಮಂಗಳೂರು ಎನ್ಪೋಯ ಇಲ್ಲಿ ಕಾಣಿಸ್ತಾ ಇರೋದು. Hosapete ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಹರಿಹರ ಶಿವಮೊಗ್ಗ ತೀರ್ಥಹಳ್ಳಿ ಕುಂದಾಪುರ್ ಉಡುಪಿ ಮಣಿಪಾಲ್ ಮಂಗಳೂರು ಎನ್ಪೋಯ hospital friends. Hosapete depot B S six ಗಾಡಿ ಇದು. ಮಂಗ್ Hosapete ಮಂಗಳೂರು ಎನ್ಪೋಯ ಹಾಸ್ಪಿಟಲ್ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ.
ಅದಾಗಿ ನೆಕ್ಸ್ಟ್ ಇಲ್ಲಿ ಹಾಕ್ತಾರೆ ಗಾಡಿ ಬಂದ್ಬಿಟ್ಟು Hosapete ಬೆಂಗಳೂರು ಗಾಡಿ ಇದು. Hosapete ಡಿಪೋ ನೋಡಿ, ಎಫ್ ಸಿ ಆಗಿದೆ ಗಾಡಿ. Hosapete ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ, Bengaluru to Hosapete non stop. Wow super ನೋಡಿ. ಇದು ಸಹ ಗಾಡಿ ಆಕ್ಸಿಡೆಂಟ್ ಆಯ್ದಂಗೆ ಇದೆ ಮುಂದೆ ಎಲ್ಲ. ಚ- ಇದೆಲ್ಲ ಬಾಡಿ ಎಲ್ಲ ಚೇಂಜ್ ಮಾಡಿದ್ದಾರೆ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತೆ, ಬಾಡಿ ಎಲ್ಲ ಚೇಂಜ್ ಮಾಡಿದ್ದಾರೆ ಮುಂದೆ. Hosapete ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. Hosapete ಇವಾಗ Hosapete depot K M S body ಬಿಡು ಗಾಡಿ, Hosapete ಬೆಂಗಳೂರು ಗಾಡಿ ನೋಡಿ ನಾನ್ ಸ್ಟಾಪ್. ನೆಕ್ಸ್ಟು ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಹರಪನಹಳ್ಳಿ ಗಾಡಿ ಇದೆ. ಹುಮ್ನಾಬಾದ್ ಹರಪನಹಳ್ಳಿ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಹುಮ್ನಾಬಾದ್ ಹರಪನಹಳ್ಳಿ, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರ್, ಕಾರಟಗಿ, ಗಂಗಾವತಿ, ಕಂಪ್ಲಿ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ ಗಾಡಿ ನೋಡಿ. ಹರಪನಹಳ್ಳಿ ಡಿಪೋ ಗಾಡಿ ಅದು ಹೋಗ್ತಾ ಇರೋದು. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Hosapete ಶಿವಮೊಗ್ಗ ಧರ್ಮಸ್ಥಳ ಗಾಡಿ ನೋಡಿ. ನೋಡಿ ಅಲ್ಲಿ ಒಂದು ರೂಟ್ ಬೇರೆ ಇದೆ, ಇಲ್ಲೊಂದು ರೂಟ್ ಬೇರೆ ಇದೆ ನೋಡಿ ಗಾಡಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ರಾಯಚೂರು Hosapete ದಾವಣಗೆರೆ ಗಾಡಿ, ಸಿಂಧನೂರು ಡಿಪೋ. ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಹೋಗ್ತಾ ಇರೋದು. ನೆಕ್ಸ್ಟ್ ಇಲ್ಲೊಂದು ಗಾಡಿ ಬರ್ತಾ ಇದೆ, Hosapete ಯಶವಂತ ನಗರ Hosapete ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಡಿಪೋ ಅಂತ ಅಪಡ ಕಾನ್ಫರೆನ್ಸ್ ಗಾಡಿಯಲ್ಲಿ ಬರ್ತಾ ಇರೋದು. ನೆಕ್ಸ್ಟ್ ನೋಡಿ ಇದು ನೋಡೋಣ ಇವಾಗ. Hosapete ಶಿವಮೊಗ್ಗ ಧರ್ಮಸ್ಥಳ, Hosapete, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ನೋಡಿ ಹಗರಿಬೊಮ್ಮನಹಳ್ಳಿ ಡಿಪೋ. ನೆಕ್ಸ್ಟ್ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Hosapete ಯಶವಂತ ನಗರ ಹಗರಿಬೊಮ್ಮನಹಳ್ಳಿ ಡಿಪೋನ ಇದನ್ನು ಹೋಗ್ತಾ ಇರೋದು. ರೀಸೆಂಟ್ಲಿ ಹರಪನಹಳ್ಳಿ ಡಿಪೋದಿಂದ ಹಗರಿಬೊಮ್ಮನಹಳ್ಳಿ ಡಿಪೋಕ್ಕೆ ಟ್ರಾನ್ಸ್ಫರ್ ಆಗಿದೆ ಗಾಡಿ ಇದು. ಬಿ ಎಸ್ ತ್ರೀ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಹಗರಿಬೊಮ್ಮನಹಳ್ಳಿ ಡಿಪೋ ಯಶವಂತ ನಗರ. ನೆಕ್ಸ್ಟ್ ನೋಡಿ ಈಗೇನು ಅದು ಮಂಗಳೂರು ಗಾಡಿ ಪಾಯಿಂಟ್ ಹಾಕ್ತಾ ಇರೋದು ಗಾಡಿ, ಎನ್ ಪಿ ಹಾಸ್ಪಿಟಲ್ ಮಂಗಳೂರು ಗಾಡಿ ಪಾಯಿಂಟ್ ಹಾಕ್ತಾ ಇದ್ದಾರೆ ನೋಡಿ ಇವಾಗ Hosapete ಮಂಗಳೂರು. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೀದರ್ ಹಗರಿಬೊಮ್ಮನಹಳ್ಳಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರ್, ಕಾರಟಗಿ, ಗಂಗಾವತಿ, ಕಂಪ್ಲಿ, Hosapete, ಹಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ, ಬೀದರ್ ಹಗರಿಬೊಮ್ಮನಹಳ್ಳಿ ಡಿಪೋ. ನೆಕ್ಸ್ಟ್ ಈಗ ಏನು ಪಾಯಿಂಟ್ ರಿವರ್ಸ್ ಹಾಕಿಸಿ ಪಾಯಿಂಟ್ ಎಕರೆ ಗಾಡಿ ಇದು ಬಂದ್ಬಿಟ್ಟು ರಾಯಚೂರು Hosapete ದಾವಣಗೆರೆ ಸಿಂಧನೂರು ಡಿಪೋ ಗಾಡಿ ನೋಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಹುಬ್ಬಳ್ಳಿ ಸಂಡೂರು ಗಾಡಿ ಇಲ್ಲಿ ಬಂದಿರೋದು. ಹುಬ್ಬಳ್ಳಿ Hosapete ಸಂಡೂರು ಗಾಡಿ ನೋಡಿ. ಹುಬ್ಬಳ್ಳಿ, ಹಣ್ಣಿಗೆರೆ, ಗದಗ, ಕೊಪ್ಪಳ, Hosapete, ಸಂಡೂರು ಇಲ್ಲಿರೋ ಗಾಡಿ ಸಂಡೂರು ಡಿಪೋ ನೋಡಿ. ಹುಬ್ಬಳ್ಳಿ ಸಂಡೂರು ಇಲ್ಲಿ ಕಾಣ ಸಂಡೂರು ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು Hosapete ಸಂಡೂರು ಗಾಡಿ, Hosapete ಡಿಪೋ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು. Hosapete ಸಂಡೂರು ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನೋಡಿ, ಇಲ್ಲೇ Hosapete ಸಂಡೂರು.
ನೆಕ್ಸ್ಟ್ ನೋಡಿ ಗಾಡಿ ಬೀದರ್ ಗಾಡಿ, ಬೀದರ್ ಹಗರಿಬೊಮ್ಮನಹಳ್ಳಿ ಗಾಡಿ ಹೋಗ್ತಾ ಇದೆ ಇವಾಗ. ಅದಾಗಿ ನೋಡಿ ಈ ಗಾಡಿ ರೀಸೆಂಟ್ಲಿ ನ್ಯೂ ರೂಟ್ ಗಾಡಿ ಇದು. ಇವತ್ತು ಮೂರು ದಿನ ಆಯ್ತಂತ ಸ್ಟಾರ್ಟ್ ಆಗಿ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ಸು ಲಿಂಗಸೂರು ಹರಪನಹಳ್ಳಿ ಗಾಡಿ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ ಲಿಂಗಸೂರು ಹರಪನಹಳ್ಳಿ ಗಾಡಿ. ಲಿಂಗಸೂರು, ಮಸ್ಕಿ, ಸಿಂಧನೂರು, ಗಂಗಾವತಿ, ಕಂಪ್ಲಿ, Hosapete, ಹರಪನಹಳ್ಳಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟು ಲಿಂಗಸೂರು ಹರಪನಹಳ್ಳಿ ಗಾಡಿ. ಅದಾಗಿ ಇಲ್ಲೊಂದು ನ್ಯೂ ರೂಟ್ ಗಾಡಿ ಇದೆ. ನ್ಯೂ ರೂಟ್ ಗಾಡಿ ಸಿಕ್ಕಾಪಟ್ಟೆ ಗಾಡಿಗಳು ಸಿಗ್ತವೆ. ಆಮೇಲೆ ಇಲ್ಲಿ ನೋಡಿ ಸಿರವಾರ್ ಕವಿತಾಳ್ ಮ ಹಗರಿಬೊಮ್ಮನಹಳ್ಳಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಸಿರವಾರ್ ಕವಿತಾಳ್ ಹಗರಿಬೊಮ್ಮನಹಳ್ಳಿ, ಸಿರವಾರ್ ಕವಿತಾಳ್ ಮಸ್ಕಿ ಸಿಂಧನೂರು ಕಾರಟಗಿ ಗಂಗಾವತಿ Hosapete ಹಗರಿಬೊಮ್ಮನಹಳ್ಳಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಇಲ್ಲಿರೋದು. ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇರೋದು ಕಲಬುರಗಿ Hosapete ಹಡಗಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಕಡಬುಲ್ಗಿ ಕಲಬುರಗಿ Hosapete ಹಡಗಲಿ, ಕಲಬುರಗಿ ಜೇವರ್ಗಿ ಶಾಪೂರ್ ಸುರ್ಪೂರ್ ಲಿಂಗಸೂರು ಮಸ್ಕಿ ಸಿಂಧನೂರು ಕಾರಟಗಿ ಗಂಗಾವತಿ ಕಂಪ್ಲಿ Hosapete ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ ನೋಡಿ. ಹೂವಿನ ಹಡಗಲಿ ಡಿಪೋ ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತದೆ ಧರ್ಮಸ್ಥಳ Hosapete ಗಾಡಿ ಇದು. ಧರ್ಮಸ್ಥಳ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, Hosapete ಗಾಡಿ ನೋಡಿ. ಕೂಡ್ಲಿಗಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಧರ್ಮಸ್ಥಳ Hosapete ಗಾಡಿ ಇಲ್ಲಿ ಕಾಣಿಸ್ತಾರ ಗಾಡಿ. ನೆಕ್ಸ್ಟ್ ಇದಾಗಿಂದ ಇಲ್ಲಿ ಕಾಣಿಸ್ತಾರ ಗಾಡಿ ಬಂದ್ಬಿಟ್ಟು Hosapete ಮೈಸೂರು ಗಾಡಿ ಇದೆ ಇಲ್ಲಿ. Hosapete ಮೈಸೂರು, ಸೊ ಮೈಸೂರು Hosapete ಗಾಡಿ ಇದೆ. ಇಲ್ಲಿರೋ ಗಾಡಿ ಮೈಸೂರು Hosapete, ಮೈಸೂರು ಸಿ ಆರ್ ಪಟ್ಟಣ, ತಿಪಟೂರು, ಚಿತ್ರದುರ್ಗ, ಕೊಟ್ಟೂರು, ಕೂಡ್ಲಿಗಿ, Hosapete ಗಾಡಿ, ಮೈಸೂರು Hosapete ಗಾಡಿ ಇಲ್ಲಿ ಕಾಣಿಸ್ತಾರ ಗಾಡಿ. ಅದಾಗಿ ನೆಕ್ಸ್ಟು ಮತ್ತೊಂದು ಬಿ ಎಸ್ ಸಿಕ್ಸ್ ಗಾಡಿ ಕಾಣಿಸ್ತಾ ಇದೆ, ಸಂಡೂರು ಡಿಪೋ ಗಾಡಿ ಇದು. ಮೋಸ್ಟ್ಲಿ ಬೋರ್ಡ್ ತೆಗೆದಿದ್ದಾರೆ. ಸಂಡೂರು Hosapete ಗಾಡಿ ಇರ್ಬೇಕು ಇಲ್ಲಿ ಕಾಣಿಸ್ತಾರೆ ಬಿ ಎಸ್ ಸಿಕ್ಸ್ ಗಾಡಿ ಇದು, ಸಂಡೂರು Hosapete ಗಾಡಿ. ಆಮೇಲೆ ಇಲ್ಲಿ ಕಾಣಿಸ್ತಾರ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಬಳ್ಳಾರಿ ಡಿವಿಷನಿಂದ Hosapete ಡಿವಿಷನ್ ಟ್ರಾನ್ಸ್ಫರ್ ಆಗಿರೋ ಗಾಡಿ ಇದು. ರೀಸೆಂಟ್ಲಿ ಹಗರಿಬೊಮ್ಮನಹಳ್ಳಿ ಡಿಪೋ ಇಂದ ಆಪರೇಟ್ ಆಗುತ್ತಾ Hosapete ದಾವಣಗೆರೆ ಗಾಡಿ ನೋಡಿ ಇದು ಕಾಣಿಸ್ತಾರೆ. Hosapete ದಾವಣಗೆರೆ, Hosapete ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ ಇದು. ನೆಕ್ಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬಳ್ಳಾರಿ ಗಾಡಿ. ಹುಬ್ಬಳ್ಳಿ, ಅಣ್ಣಿಗೇರಿ, ಗದಗ, ಕೊಪ್ಪಳ, Hosapete, ತೋರಣಗಲ್, ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಹಾಕಿರೋದು ಕಂಪ್ಲಿ Hosapete ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ. ಕಂಪ್ಲಿ ಮೈಲಾಪುರ್, ಕಮಲಾಪುರ್ Hosapete, ಕಂಪ್ಲಿ Hosapete ಗಾಡಿ, ಸಿಟಿ ಗಾಡಿ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ. ಹುಬ್ಬಳ್ಳಿ ಗಾಡಿ ಈಗ ಮೂರು ಟೋಟಲ್ ಎರಡು ಗಾಡಿ ಬಂದಿದೆ. ಒಂದು ಫಸ್ಟ್ ಡಿಪೋ ಗಾಡಿ, ಒಂದು ಸೆಕೆಂಡ್ ಡಿಪೋ ಗಾಡಿ.
ಆಮೇಲೆ ಇಲ್ಲಿರೋ ಗಾಡಿ ವಿಜಯಪುರ ಬಳ್ಳಾರಿ ಗಾಡಿ ನೋಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಬಳ್ಳಾರಿ, ವಿಜಯಪುರ ನಿಡಗುಂದಿ ಆಲಮಟ್ಟಿ ಹುನಗುಂದ ಇಳಕಲ್ ಕುಷ್ಟಗಿ Hosapete ಬಳ್ಳಾರಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದನ್ನು, ವಿಜಯಪುರ ಬಳ್ಳಾರಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ ಇದು, ಹುಬ್ಬಳ್ಳಿ ಬಳ್ಳಾರಿ ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಹುಬ್ಬಳ್ಳಿ ಗದಗ ಅಣ್ಣಿಗೆರೆ ಗದಗ ಕೊಪ್ಪಳ Hosapete ಬಳ್ಳಾರಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಬಿ ಎಸ್ ಸಿಕ್ಸ್ ಗಾಡಿ ಇದು, ಹುಬ್ಬಳ್ಳಿ ಬಳ್ಳಾರಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ಬರ್ತಾರೆ ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಒಂದು ಬಂದಿದೆ, ಮಾಗಡಿ ಗಂಗಾವತಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮಾಗಡಿ ಗಂಗಾವತಿ ಗಾಡಿ ಇದು. ಮಾಗಡಿ ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ಕೂಡ್ಲಿಗಿ Hosapete ಗಂಗಾವತಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, point to point, Magadi depot, Ramanagara ವಿಭಾಗ ಮಾಗಡಿ ಡಿಪೋ, ಮಾಗಡಿ ಗಂಗಾವತಿ ಗಾಡಿ. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ನೋಟು Hosapete ಕೊಪ್ಪಳ Hosapete ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. Hosapete ಕೊಪ್ಪಳ Hosapete ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಬಂದ್ಬಿಟ್ಟು ಕಾರವಾರ ಹುಬ್ಬಳ್ಳಿ ಬಳ್ಳಾರಿ.